ಏನು ನಾಡಪ್ರಭು ಕೆಂಪೇಗೌಡರು 500 ವರ್ಷಗಳ ಹಿಂದೆ ಬೆಂಗಳೂರನ್ನ ನಿರ್ಮಾಣ ಮಾಡೋಂಥ ಸಂದರ್ಭದಲ್ಲಿ ಹೇಗೆ ಮುಂದಿನ 500,000 ವರ್ಷಗಳು ಕಳೆದರೂ ಬೆಂಗಳೂರು ಬೆಳಿಬೇಕು ಅನ್ನೋ ಒಂದು ದೊಡ್ಡ ಮುಂದಾಲೋಚನೆಯಿಂದ ಬೆಂಗಳೂರನ್ನು ನಿರ್ಮಾಣ ಮಾಡಿದರು. ಅದು ಇವತ್ತು ವಿಶ್ವವಿಖ್ಯಾತಿಯಾಗಿ ಇಡೀ ನಮ್ಮ ಭಾರತ ದೇಶದ ಕಿರೀಟದ ರೀತಿಯಲ್ಲಿ ಒಂದು ಹೆಮ್ಮೆಯ ಊರಾಗಿ ಬೆಳೆದಿದೆ. ಅದೇ ರೀತಿ ಸರ್ಕಾರ ಏನು ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಾ ಇದೆ, ಕೊಡ್ತಿರ್ತಕ್ಕಂಥ ಅನುದಾನ ಜಿಲ್ಲಾವಾರು ಕಮ್ಮಿಯಾಗಿದೆ, ಅದನ್ನು ಹೆಚ್ಚಿಸಬೇಕು. ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂವನ್ನು ಪ್ರತಿ ಸರ್ಕಲ್ನಲ್ಲೂ ನಿರ್ಮಾಣ ಮಾಡಬೇಕು. ಯಾಕೆಂದರೆ ಅವರು ಹಾಕೊಟ್ಟಂಥ ಮಾರ್ಗದರ್ಶನ ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟದ ರೀತಿಯಲ್ಲಿ ಅವರು ಒಂದು ಸಂಕೇತ ನಮಗೆ. ಸರ್ವರು ಒಗ್ಗೂಡೋಂಥದ್ದು, ಸರ್ವ ಜಾತಿಯವರು ಶಾಂತಿಯಿಂದ ಬಾಳಂಥ ವ್ಯವಸ್ಥೆಯನ್ನು 500 ವರ್ಷಗಳ ಹಿಂದೆಯೇ ನಿರ್ಮಾಣ ಮಾಡಿದರು. ಆ ರೀತಿ ಪರಿಕಲ್ಪನೆ ನಮ್ಮ ಯುವ ಜನರಲ್ಲಿ ಬರಬೇಕು. ಎಲ್ಲರೂ ಕೂಡಿ ಬಾಳಂಥ ವ್ಯವಸ್ಥೆ ಮುಂದೆ ಇನ್ನೂ 500 ವರ್ಷಗಳು ನಡಿಬೇಕು ಅಂತ ಆದರೆ ಕೆಂಪೇಗೌಡರನ್ನ ನಾವು ನಮ್ಮ ಒಂದು ಐಕಾನ್ ಆಗಿ ತಗೋಬೇಕು. ಹಾಗಾಗಿ ಈಗಿರ್ತಕ್ಕಂಥ ಮಕ್ಕಳಿಗೆ ಕೆಂಪೇಗೌಡರ ವಿಚಾರವಾಗಿ ಪಾಠದಲ್ಲಿ ಇನ್ನೂ ತುಂಬ ವಿಷಯಗಳನ್ನು ತಿಳಿಸೋದ್ರ ಮುಖಾಂತರ ಯಾವುದ್ಯಾವುದೋ ಪರದೇಶಿಗಳು ಬಂದು ಗೋರಿ ಬಂದ, ಗಜ್ನಿ ಬಂದ, ಅಕ್ಬರ್ ಬಂದ ಅಥವಾ ಅಲೆಕ್ಸಾಂಡರ್ ಬಂದ ಅಂತ ಪಾಠದಲ್ಲಿ ಹೇಳೋದ್ರ ಬದಲು ನಮ್ಮ ವಿವೇಕಾನಂದರು, ಕೆಂಪೇಗೌಡರು, ಗಾಂಧೀಜಿ ಅಂತ ಮಹಾನ್ ವ್ಯಕ್ತಿಗಳ ಆದರ್ಶವನ್ನು ಇವತ್ತಿನ ಯುವ ಪೀಳಿಗೆಯಲ್ಲಿ ಮೂಡಿಸ್ಬೇಕು. ಎಲ್ಲರೂ ಕೂಡಿ ಬಾಳಂಥ ಕೆಲಸ ಆಗಬೇಕು. ನಮ್ಮ ದೇಶ, ನಮ್ಮ ನಾಡು ಇಡೀ ಪ್ರಪಂಚದಲ್ಲಿ, ವಿಶ್ವದಲ್ಲೇ ಪ್ರಖ್ಯಾತ ಆಗಬೇಕು ಅಂದರೆ ಕೆಂಪೇಗೌಡರ ಆದರ್ಶವನ್ನು ಮೈಗೂಡಿಸ್ಕೋಬೇಕು ಮುಂದಿನ ಪೀಳಿಗೆಯ ಯುವಕರು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಜನರಿಗೂ ನಾಡಪ್ರಭು ಕೆಂಪೇಗೌಡರ ಜಯಂತಿ.
ಆಗಿದ್ದಾರೆ Harshita J, doctor BR Ambedkar ಬಾಲಕಿಯರ ವಸತಿ ಶಾಲೆ ಅಫೀಫಾ, ಹರ್ಷಿತಾ ಹಾಗೂ ನಿರೀಕ್ಷಾ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಿ. ರಂಗೋಲಿಯಲ್ಲಿ ಪ್ರಥಮ ಸ್ಥಾನ ಅಫೀಫಾ. ನಾಡಪ್ರಭು ಕೆಂಪೇಗೌಡ ಜಯಂತಿಯ ಪ್ರಯುಕ್ತ ನಂತರದಲ್ಲಿ ನಿಮಗೆ ತಲುಪಿಸಲಾಗುವುದು. ಚಿತ್ರಕಲೆ, ರಂಗೋಲಿ ಹಾಗೂ ಪ್ರಬಂಧ ಅಭಿನಂದನೆಯನ್ನು ಸಲ್ಲಿಸೋಣ.